Hi friends, welcome to my YouTube channel. ಇವತ್ತು ಡಿಫ್ರೆಂಟ್ ಟೈಪ್ ಆಫ್ ರವೆ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಮೊದಲು ಚಿಕ್ಕ ರವೆನ ತಗೊಳ್ಳಿ, ಹುರಿದ್ಕೊಳ್ಳಿ. ಸ್ವಲ್ಪ ಹುರಿದ್ಕೊಂಡಾದ್ಮೇಲೆ ಅದೇ ಇದಕ್ಕೇ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪವನ್ನು ಹಾಕ್ಕೊಂಡ್ಮೇಲೆ ಅದಕ್ಕೇ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಂದು ಬಣ್ಣ ಬರುತ್ತೆ, ಗೋಲ್ಡನ್ ಕಲರ್ ಆಗುತ್ತೆ, ಓಕೆನಾ? ಆದಮೇಲೆ ಈ ಥರ ಆದಮೇಲೆ ಅದೇ ಪಾತ್ರೆಗೆ ರವೆನ ಹಾಕ್ಕೊಳ್ಳಿ. ರವೆನ ಮತ್ತೆ ಹುರ್ಕೊಳ್ಳಿ. ರವೆನ ಹುರಿದ್ಕೊಂಡ್ಮೇಲೆ ಸಕ್ಕರೆನ ಮಿಕ್ಸಿಗೆ ಹಾಕ್ಕೋಬೇಕು. 2 ಲೋಟ ರವೆ ಇದ್ದರೆ 1 ಲೋಟ ಸಕ್ಕರೆ ಹಾಕ್ಕೊಳ್ಳಿ. ಮತ್ತು ಅದ್ರ ಜೊತೆನೇ ರವೆನ ಸೇರಿಸಿ ಮಿಕ್ಸಿಗೆ ಹಾಕ್ಕೋಬೇಕು. ಎರಡು ಸೇರಿ ಎಷ್ಟಿರುತ್ತೆ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಬಿಡಿ. ಮಿಕ್ಸಿ ಸ್ವಲ್ಪ ಲೈಟಾಗಿ ಸುಮ್ಮನೆ ಒಂದೆರಡು ರೌಂಡ್ ಆದರೆ ಸಾಕು, ತುಂಬ ಫೈನ್ ಬೇಡ, ಚಿಕ್ಕದಾಗಿ ಒಂದೆರಡು ಇದು ಮಾತ್ರ ಸಾಕು. ಮಿಕ್ಸಿಗೆ ಆದಮೇಲೆ ಸೈಡಿಗೆ ಒಂದು ಸೈಡಿಗೆ ಹಾಲು ಕಾಯಿಸ್ಕೊಳ್ಳಿ. ಹಾಲನ್ನ ಕಾಯಿಸ್ಕೊಂಡ್ಮೇಲೆ ಈಗ ನೋಡಿ, ಅದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡಿರೋಂಥದ್ದನ್ನೆಲ್ಲನೂ ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ಸ್ವಲ್ಪ ಕಲಿಸ್ಕೊಳ್ಳಿ. ಅದಕ್ಕೆ ಗೋಡಂಬಿ ಏನು ಹುರಿದಿಟ್ಕೊಂಡಿರ್ತೀರಲ್ವ ಅದನ್ನ ಹಾಕ್ಕೊಳ್ಳಿ. ಆಮೇಲೆ ಹಾಲು ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿ, ಸ್ವಲ್ಪ ಲೈಟಾಗಿರಲಿ, ಉರಿ ಸ್ವಲ್ಪ ಕಡಿಮೆ ಇರಲಿ. ಆಮೇಲೆ ಉಂಡೆ ಕಟ್ಟಿ ಈ ಥರ ಮೀಡಿಯಮ್ ಸೈಜ್, ಸ್ವಲ್ಪ ಚಿಕ್ಕದಾಗಿರಲಿ ಪರವಾಗಿಲ್ಲ. ಚಿಕ್ಕ ಮಕ್ಕಳು ಅಂತ ತುಂಬ ಇಷ್ಟಪಟ್ಟು ತಿಂತವೆ, ತುಂಬ ಟೇಸ್ಟಾಗಿದೆ, ಚೆನ್ನಾಗಿರುತ್ತೆ. ಮಾಡಿ ನೋಡಿ.
ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಟ್ಟಿತ್ತು. ನೀವು ಟ್ರೈ ಮಾಡಿ. ತುಂಬ ಈಸಿಯಾಗಿದೆ ಇದೇನು ಡಿಫಿಕಲ್ಟಾಗಿ ಏನಿಲ್ಲ. ನಂಗೆ ಗೊತ್ತೇ ಇರಲಿಲ್ಲ ಎಷ್ಟು ದಿನ. ಟ್ರೈ ಮಾಡಿ ನೋಡಿ. Thank you friends. ದಯವಿಟ್ಟು ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ತುಂಬ ಅತ್ಯಮೂಲ್ಯ. ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.